ಬ್ರೇಕ್ ಆದಮೇಲೆ ಮತ್ತೆ ಸ್ವಾಗತ. ಮಕ್ಕಳಲ್ಲಿ ಜಾಗೃತಿ ಮೂಡಿಸೋದಕ್ಕೆ ಹೋಗಿ ಶಿಕ್ಷಕಿಯೊಬ್ಬರು ಪೇಚಿಗೆ ಸಿಲುಕಿದಂತಹ ಒಂದು ಘಟನೆ ಸಂಭವಿಸಿದೆ. ಮೊಬೈಲ್ ಬಳಕೆ ಬಗ್ಗೆ ಜಾಗೃತಿ ಮಾಡೋದಕ್ಕೆ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮೊಬೈಲ್ ಬಳಕೆ ಮಾಡುವ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ರು, ಆದರೆ ಜಾಲತಾಣದಲ್ಲಿ ಈ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಮಕ್ಕಳ ಮನಸ್ಸಿನಲ್ಲಿ ಭಯದ ವಾತಾವರಣ ನಿರ್ಮಿಸ್ತಾ ಇದ್ದಾರೆ ಅಂತ ಕಿಡಿಕಾಡ್ತಾ ಇದ್ದಾರೆ. Udupi ಯ karkala ಖಾಸಗಿ ಶಾಲಾ ಶಿಕ್ಷಕಿ vandana rai ಅವರ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಜಾಗೃತಿಯ ಭಾಗವಾಗಿ ರಕ್ತ ಬಣ್ಣದ ಬಟ್ಟೆಗಳನ್ನ ಕಣ್ಣಿಗೆ ಕಟ್ಟಿ ಮಕ್ಕಳ ಮುಂದೆ ಗೋಳಾಟವನ್ನ ಮಾಡ್ತಾ ಇರುವಂಥದ್ದಕ್ಕೆ ಸಾರ್ವಜನಿಕರ ವಲಯದಲ್ಲಿ ಒಂದು ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ತರಗತಿಯ ಸಹಪಾಠಿ ಕಣ್ಣು ಕಳೆದುಕೊಂಡಿರೋದಾಗಿ ನಟನೆ ಮಾಡಿಸಿದ್ದಾರೆ. ಸ್ನೇಹಿತನ ಕಣ್ಣಿನಲ್ಲಿ ರಕ್ತ ಕಂಡು ಪುಟಾಣಿ ಮಕ್ಕಳು ಒಂದು ಕ್ಷಣ ಶಾಕ್ ಆಗಿದ್ದಾರೆ. ತರಗತಿ ಪೂರ್ತಿ ಗೋಳಾಟ, ಚೀರಾಟ ಇದೆಲ್ಲವೂ ತುಂಬಿಕೊಳ್ತು. ಮಕ್ಕಳು ಕೂಡ ನ ಒಂದು ನಟನೆ ಕೂಡ ಮಾಡಿದ್ದಾರೆ ಈ ರೀತಿ. ಈ ವಿಡಿಯೋ ವಿರುದ್ಧ ಈಗ ಸಾಮಾಜಿಕ ಜಾಲತಾಣದಲ್ಲಿ ಟೀಚರ್ಗೆ ತರಾಟೆ ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಶಿಕ್ಷಕಿ ವಂದನಾ ರೈನಾ ಅವರನ್ನ ಸಾರ್ವಜನಿಕರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ರೀಲ್ಸ್ಗೆ ಸಂಬಂಧಪಟ್ಟಂತೆ teacher vandana rai ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗಿದೆ. ಸಾರ್ವಜನಿಕರ ಆಕ್ರೋಶ ಹಿನ್ನೆಲೆಯಲ್ಲಿ ಶಿಕ್ಷಕಿ vandana rai ಈಗ ಕ್ಷಮೆ ಕೂಡ ಕೇಳಿದ್ದಾರೆ.
ಮೊಬೈಲ್ ನೋಡ್ಬೇಡಿ ಹೇಳ್ತಾ ಇದ್ದೆ ಅವಳಿಗೆ, ನೋಡಿ ಅವಳ ಕಣ್ಣು ಏನಾಗಿದೆ ಅಂತ. ನೋಡ್ತೀರಾ ನೀವು ಮೊಬೈಲ್ ನೋಡ್ತೀರಾ? ನೋಡಿ ಅವಳ ಕಣ್ಣು. ಅಮ್ಮ ಎಷ್ಟು ಹೇಳ್ತಾ ಇದ್ರು ನಿಮ್ಗೆ ಮೊಬೈಲ್ ನೋಡ್ಬೇಡಿ ಅಂತ ಅಲ್ವಾ? ಯಾಕೆ ನೋಡ್ತೀರಿ ಇಷ್ಟು ಮೊಬೈಲ್ ನೀವು? ನೋಡು. ನಾನೆಂತ ಮಾಡ್ಲಿ ಇವಾಗ? ನನ್ಗೀಗ ಮಗು ಕಣ್ಣು ಹೋಯ್ತಲ್ಲ ಅಲ್ಲಿ. ಎರಡು ಕಣ್ಣು ಹೋಯ್ತಲ್ಲ ನೋಡಲ್ಲಿ. ಮೊಬೈಲ್ ನೋಡ್ಬೇಡಿ ಹೇಳ್ತಾ ಇದ್ದೆ ಅವಳಿಗೆ, ನೋಡಿ ಅವಳ ಕಣ್ಣು ಏನಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈ ರೀತಿಯ ಒಂದು ಅವೇರ್ನೆಸ್ ಏನಿದೆ ಅದು ಇರಬೇಕು ನಿಜ. ಈ ಒಂದು ಮೊಬೈಲ್ ಬಳಕೆ ಆಗಿರಬಹುದು, ಅದೇ ರೀತಿಯಾಗಿ ಮಕ್ಕಳಲ್ಲಿ ಆಟ ಪಾಠ ಈ ಎಲ್ಲದರ ಬಗ್ಗೆ ಜಾಗೃತಿ ಇರಬೇಕು. ಆದರೆ ಎಲ್ಲೋ ಒಂದೆಡೆ ಮಕ್ಕಳಿಗೆ ಹೆದರಿಸುವ ರೀತಿಯಲ್ಲಿ ಅರಿವು ಮೂಡಿಸೋದಕ್ಕೆ ಹೋಗಿ ಶಿಕ್ಷಕಿ ಈಗ ಪೇಚಿಗೆ ಏನಾದರೂ ಸಿಲುಕಿದ್ರ? ಏನಿದು ಈ ಘಟನೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂದೇ ಸಂತೋಷ, ಇದು ಏನೋ vandana rai ಅನ್ನುವಂತ ಶಿಕ್ಷಕಿ ಏನಿದ್ದಾರೆ, ಇವರು Udupi karkala ಭಾಗದಲ್ಲಿ ಬಹಳ ಪ್ರಸಿದ್ಧಿಯನ್ನ ಪಡೆದಂತಹ ಒಂದು ಡ್ಯಾನ್ಸಿಂಗ್ teacher ಅಂತಾನೆ ಬಹಳ ಪ್ರಸಿದ್ಧಿಯನ್ನ ಪಡೆದಂತವರು. ಸಾಮಾಜಿಕ ಜಾಲತಾಣಗಳಲ್ಲಿ ಮಕ್ಕಳಲ್ಲಿ ಒಂದು ಪಾಠವನ್ನ ಮಾಡುವಂತದ್ದು ಅಥವಾ ಇನ್ನಿತರ ಚಟುವಟಿಕೆಯಲ್ಲಿ ಮಕ್ಕಳಿಗೆ ಒಂದು ಪ್ರೋತ್ಸಾಹಿಸುವಂತ ರೀತಿಯಲ್ಲಿ ಇವರು ಡ್ಯಾನ್ಸ್ ಮಾಡ್ತಾ ರೀಲ್ಸ್ ಮಾಡ್ತಾ ಬಹಳ ಫೇಮಸ್ ಆಗಿದ್ದಂತವರು. ಇದೇ ರೀತಿ ಇವರ ಒಂದು ರೀಲ್ಸ್ ಏನಿದೆ ಈಗ ಒಂದು ರೀತಿ ಫಜೀತಿಯನ್ನ ಮೂಡಿಸಿರುವಂತದ್ದು. ಮಕ್ಕಳಿಗೆ ಮೊಬೈಲ್ ಬಗ್ಗೆ ಜಾಗೃತಿಯನ್ನ ಮೂಡಿಸೋದಕ್ಕೆ ಹೋಗಿ ಸ್ವಲ್ಪ ಇದು ಏನು ತುಂಬಾ ಜಾಸ್ತಿಯಾದ ಪರಿಣಾಮದಿಂದಾಗಿ ಮಕ್ಕಳು ಭಯಭೀತರಾದಂತಹ ರೀತಿಯ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿತ್ತು. ಇದರಿಂದ ಸಾಕಷ್ಟು ಆ ಒಂದು ಆಕ್ರೋಶ ಕೂಡ teacher ವಿರುದ್ಧ ವ್ಯಕ್ತವಾಗಿದೆ. ಅಂದ್ರೆ ಮೊಬೈಲ್ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸುವ ಸಂದರ್ಭ ಆ ಮಕ್ಕಳಿಗೆ ಒಂದು ಮಗುವನ್ನ ಹಿಡಿದುಕೊಂಡು ಆ ಮಗುವಿಗೆ ಕಣ್ಣೇ ಇಲ್ಲ, ಮೊಬೈಲ್ ನೋಡಿ ಆ ಮಗುವಿನ ಕಣ್ಣು ಹೋಗಿದೆ ಅನ್ನುವಂಥ ರೀತಿಯಲ್ಲಿ ಆ ಮಗುವಿನ ಕಣ್ಣಿಗೆ ಬ್ಯಾಂಡೇಜ್ ಅನ್ನನ್ನ ಸುತ್ತಿ ಆ ಒಂಥರ ರಕ್ತದ ಕಲೆ ಇರುವಂತಹ ಒಂದು ಬ್ಯಾಂಡೇಜ್ ಮೂಲಕ ಮಕ್ಕಳನ್ನ ಒಂದು ಹೆದರಿಸುವ ರೀತಿಯಲ್ಲಿ ಅವರು ವಿಡಿಯೋ ಮಾಡಿದ್ರು ಅನ್ನುವಂತಹ ರೀತಿ ಆ ಆಕ್ರೋಶ ಅವರ ವಿರುದ್ಧ ವ್ಯಕ್ತವಾಗಿದೆ. ಯಾಕಂದ್ರೆ ಈ ಮಕ್ಕಳದೊಂದು ಮುಗ್ಧ ಮನಸ್ಸು ಸಂತೋಷ್, ಮೊಬೈಲ್ ಬಳಕೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕೇ ಹೊರತು ಈ ಕಾಲದಲ್ಲಿ ಮೊಬೈಲ್ ಅನ್ನೇ ಬಳಸದೆ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರೀಲ್ಸ್ ಮಾಡುವಂತ ಈ teacher ಕೂಡ ಅದೇ ಮೊಬೈಲ್ ಅನ್ನ ಬಳಸಿ ರೀಲ್ಸ್ ಮಾಡ್ತಾ ಇದ್ರು, ಅದೇ ರೀಲ್ಸ್ ನಲ್ಲಿ ಮಕ್ಕಳನ್ನ ಕೂಡ ಅವ್ರು ಬಳಸಿಕೊಳ್ತಾ ಇದ್ರು. ಆದ್ರೆ ಜಾಗೃತಿಯನ್ನ ಮೂಡಿಸುವಂತ ರೀತಿಯಲ್ಲಿ ಅದು ಅತಿರೇಕಕ್ಕೆ ಹೋಯಿತು ಅನ್ನುವಂಥದ್ದು ನೆಟ್ಟಿಗರ ಒಂದು ಆಕ್ರೋಶಕ್ಕೆ ಕಾರಣವಾಗಿದೆ. ಯಾಕಂದ್ರೆ ಮುಗ್ಧ ಮನಸ್ಸು ಮಕ್ಕಳದ್ದು, ಆ ಒಂದು ದೃಶ್ಯಾವಳಿಯನ್ನ ಕಂಡು ಮಕ್ಕಳ ಒಂದು ಮನಸ್ಸಿಗೂ ಕೂಡ ಆಘಾತವಾಗುವಂತಹ ರೀತಿಯ ಸಾಧ್ಯತೆ ಇದೆ. ಎಳೆಯ ಪ್ರಾಯದಲ್ಲಿ ಇಂತಹ ಒಂದು ಆಘಾತಕ್ಕೆ ಒಳಗಾದ ಸಂದರ್ಭದ ಒಂದು ರೀತಿ ಫೋಬಿಯಾ ರೀತಿಯಲ್ಲಿ ಮುಂಬರುವ ದಿನಗಳಲ್ಲೂ ಕೂಡ ಬೆಳೆಯುವಂತ ಮಕ್ಕಳಿಗೆ ಅದೊಂದು ರೀತಿ ಎಫೆಕ್ಟ್ ಅನ್ನ ಕೊಡುವ ಸಾಧ್ಯತೆ ಇದೆ. ಹಾಗಾಗಿ teacher ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾದ ಬೆನ್ನಲ್ಲೇ vandana rai ಕ್ಷಮೆಯನ್ನ ಕೇಳಿ ಆ ವಿಡಿಯೋವನ್ನ ಕೂಡ ಸದ್ಯ ಡಿಲೀಟ್ ಮಾಡಿದ್ದಾರೆ. ಆದರೆ ರಾತ್ರೋರಾತ್ರಿ ಅಂದ್ರೆ ಅವರು ಅಪ್ಲೋಡ್ ಮಾಡಿದ ಒಂದೇ ದಿನದೊಳಗೆ ಸುಮಾರು ಒಂದು ಕೋಟಿ ಜನ ಒಂದು ವಿಡಿಯೋವನ್ನ ನೋಡಿದ್ರು. ಆ ದೇಶವ್ಯಾಪಿಯಾಗಿ ಒಂದು ಹಂತದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿ ಅದಕ್ಕಿಂತ ಹೆಚ್ಚಾಗಿ ಟೀಕೆ ಕೂಡ ಜಾಸ್ತಿಯಾಗಿ ವ್ಯಕ್ತವಾಯಿತು. ಹಾಗಾಗಿ ಸದ್ಯ teacher ಆ ಒಂದು ವಿಡಿಯೋವನ್ನ ಡಿಲೀಟ್ ಮಾಡಿದ್ದಾರೆ. ಮುಂದಕ್ಕಾದ್ರೂ ರೀಲ್ಸ್ ಮಾಡುವ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ವಹಿಸಿ ಅಂತ ನೆಟ್ಟಿಗರು ಅವರಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಂತೋಷ್.
ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ.